Welcome to other channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೀಟ್ರೂಟ್ ಬೋಂಡ ಮಾಡ್ತಾ ಇದ್ದೆ. ಅದಕ್ಕಿಂತ ಮೊದಲು ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಬಾಳೆಹೊನ್ನೂರಿಂದ ಶ್ರೀಪ್ರಭಾ ಹೋಮ್ ಪ್ರಾಡಕ್ಟ್ಸ್ ಹೇಳಿ ಅವ್ರು ಬಂದಿದ್ದಾರೆ ಇಲ್ಲಿ ಮನೆಗೆ. ನಾನು ಪ್ರಾಡಕ್ಟ್ಸ್ ಎಲ್ಲ ತಗೊಂಡೋಗ್ಲಿಕ್ಕೆ ತುಂಬ ಇಷ್ಟ ಆಗಿದೆ. ಶಾಂಪು ಅಂತೂ ಇಡೀ ಬಾಳೆಹೊನ್ನ ಹೊನ್ನೂರಿನಲ್ಲಿ ಹೆಚ್ಚಿನವರೆಲ್ಲ ನನ್ನ ಶಾಂಪು ಯೂಸ್ ಮಾಡೋದಂತೆ ಫ್ರೆಂಡ್ಸ್. ಹೆನ್ನ ಪ್ಲಸ್ ಇಂಡಿಗೋ ತುಂಬ ಖುಷಿ ಆಯ್ತಂತೆ. ಅಲ್ಲಿ ಎಲ್ಲ ಆನ್ಲೈನೆಲ್ಲ ತರಿಸ್ಕೊಂಡದ್ದು ಹೆಚ್ಚು ದಿನ ಇರೋದೇ ಇಲ್ಲಂತೆ. ನನ್ನ ಹೆನ್ನ ಪ್ಲಸ್ ಇಂಡಿಗೋ ಸಾಧಾರಣ ಒಂದು ತಿಂಗಳವರೆಗೂ ಬರ್ತದಂತೆ ಫ್ರೆಂಡ್ಸ್. ನಂಗೆ ಅದು ಕೇಳಿಯೇ ತುಂಬ ಖುಷಿ ಆಯಿತು. ಹಾಗೆ ಅವ್ರು ಬಂದು ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ. ಬ ನನ್ನ ಪ್ರಾಡಕ್ಟ್ಸ್ ಎಲ್ಲ ಇಷ್ಟ ಆಯ್ತು. ಫೇಸ್ ಕ್ರೀಮ್ ಎಲ್ಲ ಹಿಡ್ಕೊಂಡು ಹೋಗಿದ್ದಾರೆ ಫ್ರೆಂಡ್ಸ್, ಲಿಪ್ ಜೆಲ್ ಎಲ್ಲ ಸಹ. ಆಚೆ ಈಚೆ ಮನೆಯವ್ರು ಯಾರು ಒಬ್ಬ ಬದೀಪ ಹತ್ರ ಹತ್ರ ಊರಿನವ್ರು ಇದ್ದರೆ ಖಂಡಿತ ಅಲ್ಲಿ ಅವ್ರ ಹೋಮ್ ಪ್ರಾಡಕ್ಟ್ಸ್ ಅಂಗಡಿಗೆ ಹೋಗಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನಮಗೆ ಬೀಟ್ರೂಟ್ ಭಾರಿ ಆರೋಗ್ಯಕ್ಕೆ ಸಹ ಒಳ್ಳೇದಷ್ಟೇ, ಶಕ್ತಿ ಹೆಚ್ಚಿಸುತ್ತೆ ಫ್ರೆಂಡ್ಸ್. ಮತ್ತು ರಿಚ್ ನಾರಿನಂಶ ಫ್ರೆಂಡ್ಸ್. ಅದರಲ್ಲಿ ನಮಗೆ ಮೋಷನ್ಗೆಲ್ಲ ಸಹ ತುಂಬ ಒಳ್ಳೆಯದು. ಮತ್ತು ರಕ್ತ ಸಂಚಾರ ಸಹ ಸುಧಾರಿಸುತ್ತೆ ಫ್ರೆಂಡ್ಸ್. ಚರ್ಮದ ಆರೋಗ್ಯಕ್ಕೂ ಒಳ್ಳೆಯದು, ಮಧು ಮಧುಮೇಹಗಳಿಗೆ ಸಹ ಒಳ್ಳೆಯದಂತೆ ಫ್ರೆಂಡ್ಸ್. ಮತ್ತು ರಕ್ತದೊತ್ತಡ ಸಹ ಕಡಿಮೆ ಮಾಡುತ್ತೆ. ಇಷ್ಟು ಪ್ರಯೋಜನಗಳ. ಮತ್ತು ನಮಗೆ ಒಂದು ನಿಶಕ್ತಿ ಖಂಡಿತ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಇದನ್ನು ನಾವು ಜ್ಯೂಸ್ ಕುಡಿದ್ರೆ ಅದಂತೂ ಖಂಡಿತ ಹೌದು ಫ್ರೆಂಡ್ಸ್. ಹಾಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಇದನ್ನೀಗ ನೋಡಿ, ಎರಡು ಬೀಟ್ರೂಟ್ ಬೇಯಿಸಿ ಇಟ್ಕೊಂಡಿದೆ. ಈಗ ಸಿಪ್ಪೆ ತೊ ತೆಗೆದು ತುರಿದು ಇಟ್ಕೊಂಬ ಫ್ರೆಂಡ್ಸ್ ಇದನ್ನು. ನೋಡಿ ಫ್ರೆಂಡ್ಸ್, ಹೀಗೆ ತುರ್ಕೊಂಬ. ನೋಡಿ ಫ್ರೆಂಡ್ಸ್, ಬೀಟ್ರೂಟ್ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಹುರ್ಕಡ್ಲೆ ಹುಡಿ ಒಂದು ಟೇ ಎರಡು ಟೇಬಲ್ ಸ್ಪೂನ್ ಹಾಕಷ್ಟು ಇಷ್ಟು ಬೀಟ್ರೂಟಿಗೆ. ನೀವು ಜಾಸ್ತಿ ಆದಂಗೂ ಹುರ್ಕಡ್ಲೆ ಹುಡಿ ಜಾಸ್ತಿ ಹಾಕ್ಕೊಳ್ಬೇಕು. ಕಡಲೆ ಹುಡಿ ಮಿಕ್ಸಿಯಲ್ಲಿ ಹುಡಿ ಮಾಡ್ಕೊಂಡದ್ದು ಇದಕ್ಕೆ ಹಾಕಂತೆ ಫ್ರೆಂಡ್ಸ್. ನೋಡಿ, ಒಂದು ಎರಡು ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೇವಿನ ಎಲೆ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು ಹಾಕೊಂಡಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದು ಮಿಕ್ಸ್ ಮಾಡ್ಕೊಂಬಲ್ಲ ಫ್ರೆಂಡ್ಸ್. ಒಂಚೂರು ಚಾಟ್ ಮಸಾಲೆ ಹುಡಿ ಹಾಕಂತ ಬೇಕಾದವ್ರು ಹಾಕ್ಕೊಳ್ಬೋದು. ಈ ಪರಿಮಳ ಸಹ ಲಾಯ್ಕ್ ಆಯ್ತು ಫ್ರೆಂಡ್ಸ್ ಇಂಥದಕ್ಕೆಲ್ಲ ಸ್ನ್ಯಾಕ್ ಐಟಮ್ಗೆ. ಇನ್ನು ಕೆಲವು ಸಲ ಬೀಟ್ರೂಟಲ್ಲಿ ನೀರು ಜಾಸ್ತಿ ಇರೋದು ಇದ್ದು ಇತ್ತಂತೇಳಿ ಅನಿಸಿದರೆ ಆ ಹಿಂಡು ನೀರನ್ನು ಹಿಂಡ್ಕೊಂಡು ಬಿಡ್ಬೇಕು ಫ್ರೆಂಡ್ಸ್. ನನಗೆ ಇದು ಡ್ರೈಯೇ ಇತ್ತಪ್ಪ. ಹಾಗೆ ಒಂದು ವೇಳೆ ನಿಮ್ಗೆ ಹಿಂಡಕ್ಕೆ ಇಷ್ಟ ಇಲ್ಲದೆ ಒಂಚೂರು ಕಾರ್ನ್ಫ್ಲವರ್ ಹಿಟ್ಟು ಯಾವ್ದಾದ್ರು ಒಂಚೂರು ಮಿಕ್ಸ್ ಮಾಡ್ಕೊಳ್ಳಿ, ಅದರಿಂದ ಏನಾಗೋದಿಲ್ಲ. ಎಣ್ಣೆ ಬಿಸಿ ಆಯ್ತು, ಈಗ ಎಣ್ಣೆ ಹಾಕೊಂಬ. ಫ್ರೆಂಡ್ಸ್ ತಕೊಂಬ ಇದನ್ನು.
ಫ್ರೆಂಡ್ಸ್, ಎಷ್ಟೋ ಶಕ್ ಶಕ್ತಿ ಇರುವ ಬೀಟ್ರೂಟ್ ಬೋಂಡ ರೆಡಿಯಾಗಿದೆ ನೋಡಿ. ಹೈ ಕ್ಲಾಸ್ ಆಗಿದೆ ನೋಡಿ ಎಷ್ಟು. ಮತ್ತು ನಾನು ಚಾಟ್ ಮಸಾಲೆ ಹಾಕೋ ಕೈ ಸಹ ಇನ್ನೂ ಲಾಯ್ಕಿತ್ತು ಫ್ರೆಂಡ್ಸ್. ಇದಕ್ಕೆ ಈಗ ಸಾಸ್ ಎಲ್ಲ ಇದ್ದರೆ ಹೈ ಕ್ಲಾಸ್ ಆಯ್ತು. ಸಾಸ್ ಇಲ್ಲ ಈಗ. ಚಟ್ನಿ ಹಾಕಿ ಸಹ ತಿನ್ಬೋದು. ಶಾಲೆಯಿಂದ ಬರೋ ಮಕ್ಕಳಿಗೆಲ್ಲ ಹೆಲ್ದಿ ಫುಡ್ ಫ್ರೆಂಡ್ಸ್ ಇದು. ಹಾಗೆ ಹೇಳೋಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಬೇಡಿ. Thank you.